ದೇವ ಶ್ರೀ ಸದ್ಗುರು ಮೌಲಾಲಿ ತಾತನಲ್ಲಿ ಮೌಲಾಲಿ ತಾತನಲ್ಲ ಅವರ ಆತ್ಮಕ್ಕೆ ನನ್ನ ಶರಣ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀ ಹರಗುರು ಶರಣರೆಲ್ಲರಿಗೂ ನಮಸ್ಕರಿಸುತ್ತಾ, ವಿಶೇಷವಾಗಿ ಈ ಅಮರಣ್ಣ ಮುತ್ಯ ಮತ್ತು ಮಲ್ಲನ ಮಲ್ಲ ಮಲ್ಲನ ಮುತ್ಯ ಇವರಿಗೂ ಅವರ ಆತ್ಮಕ್ಕೆ ನಮಸ್ಕರಿಸುತ್ತಾ, ಹಾಗೆ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಮಾತೆಯರಿಗೂ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ಎಲ್ಲರಿಗೂ ನನ್ನ ಶರಣ ಶರಣಾರ್ಥಿಗಳು ಸಲ್ಲಿಸುತ್ತಾ, ಈ ಒಂದು ವೇದಿಕೆ ಮುಖಾಂತರ ನಮ್ಮ ರವಿ ಮುತ್ಯ ಮತ್ತು ನಾಗರಾಜ್ ಮುತ್ಯ ಅವರು ಎಂಥ ಒಂದು ಮಹತ್ವರವಾದ ಕಾರ್ಯ ಮಾಡ್ತಾ ಇದ್ದಾರೆ ಅಂತಂದರೆ, ಈ ಒಂದು ಸೇವೆ ಅಂತ ಮಾಡಬೇಕಾದ್ರೆ ಸೇವೆ ಅಂತ ಮಾಡ್ಬೇಕಂದ್ರೆ ಒಂದು ಆ ಸೇವೆಗೆ ಬೆಲೆ ಒಂದು ಎರಡಕ್ಷರದ ಒಂದು ಸಂದೇಶವನ್ನು ಹೇಳ್ತೀನಿ ನಾನು. ಈ ಜಗ ಹುಟ್ಟಬೇಕಾದ್ರೆ ಈ ಜಗ ಎರಡಕ್ಷರ, ಹುಟ್ಟಿದ ಮೇಲೆ ಮಗು ಎರಡಕ್ಷರ, ಆ ಹುಟ್ಟಲಿಕ್ಕೆ ಕಾರಣರಾಗಿರ್ತಕ್ಕಂಥ ತಂದೆ ಎರಡಕ್ಷರ, ತಾಯಿ ಎರಡಕ್ಷರ, ಅದರ ಜೊತೆಗೆ ಹುಟ್ಟಿರ್ತಕ್ಕಂಥ ಅಕ್ಕ, ತಮ್ಮ, ಅಣ್ಣ, ತಂಗಿ ಇವು ಕೂಡ ಎರಡೆರಡಕ್ಷರ.
ಹಾಂ ಹಾಂ
ತದನಂತರ ನಾವು ಹೋಗಬೇಕಾದ್ರೆ ಶಾಲೆಗೆ ಹೋಗ್ಬೇಕಾದ್ರೆ ಶಾಲೆ ಎರಡಕ್ಷರ, ಆ ಶಾಲೆ ಮುಖಾಂತರ ಕಲಿತಂಥ ವಿದ್ಯೆ ಎರಡಕ್ಷರ, ಆ ವಿದ್ಯೆ ಕಲಿ ಕಲಿಸಿದ ಗುರು ಎರಡಕ್ಷರ, ಅದರಿಂದ ಪಡೆದಿರ್ತಕ್ಕಂಥ ಜಾಳ್ಮೆ, ತಾಳ್ಮೆ, ವಿದ್ಯೆ ಇದೆಲ್ಲವೂ ಕೂಡ ಎರಡಕ್ಷರದಿಂದ ಕೂಡಿದೆ. ಅದೇ ರೀತಿ ಇವೆರಡು ಆದ್ಮೇಲೆ ಬರ್ತಕ್ಕಂಥದ್ದು ಮುಂದೆ ಮುಂದಿಲ್ದು ಸತಿ ಮತ್ತೆ ಪತಿ.
ಮೊನ್ನೆ ನಮ್ಗೆ ಆಟ
ಸತಿ ಮತ್ತು ಪತಿ ಬಂದಾಗ ಕೂಡ ಬಾಳಿನಲ್ಲಿ ಸಿಹಿ ಕಹಿ ಇಂಥ ಎಲ್ಲ ಘಟನೆಗಳು ಬರ್ತಿರ್ತಾವ. ಅದೇ ರೀತಿ ಸಿಹಿ ಕಹಿ ಬಂದ ನಂತರ ಪ್ರಾಯ ಮತ್ತು ಸಾವಿನ ನಡುವೆ ಬರ್ತಕ್ಕಂಥ ಒಂದು ಈ ನಮ್ಮ ಜೀವನ ಮಾತ್ರ, ಇದು ಮಾತ್ರ ನಾವು ಸಾರ್ಥಕ ಮಾಡ್ಕೊಂಡು ಹೋಗ್ಬೇಕು. ಆ ಸಾರ್ಥಕದಲ್ಲಿ ಏನಿರ್ಬೇಕಂದ್ರೆ ಅದು ಎರಡಕ್ಷರದ ಸಂದೇಶವೂ ಇದೆ. ಸೇವೆ ಅಂತಕ್ಕಂಥ ಎರಡು ಅಕ್ಷರ ಮಾಡಿ ಹೋದ್ರೆ ನಮ್ಮ ಜೀವನ ಸಾರ್ಥಕ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ.
ಹೌದು.
ಈಗ ಅಂಥ ಒಂದು ಸೇವೆ ಈಗ ನಿಮ್ಮ ನಿಮ್ಮ ನಮ್ಮೆಲ್ಲರ ಮುಂದೆ ಈಗ ನಮ್ಮ ರವಿ ಮುತ್ಯಾರು ಮತ್ತು ನಾಗರಾಜ್ ಮುತ್ಯಾರು ಮಾಡ್ತಿರೋದು ನಮ್ಮ ಕಣ್ಣೆದುರು ಎಲ್ಲರಿಗೆ ಇದೆ, ಕಾಣ್ತಾ ಇದೆ. ಅವರು ಅವ್ರ ಕೈಯಿಂದ ಪ್ರತಿ ಗುರುವಾರ ಆಯ್ತು, ಅಮಾವಾಸ್ಯೆ ಆಯ್ತು, ಯಾವುದೇ ಒಂದು ಕೆಲಸ ಮಾಡಿದ್ರೆ ಎಂಥ ದೊಡ್ಡ ಕೆಲಸ ಇರಲಿ, ಒಂದು ನಿಂಬೆಹಣ್ಣು ಮತ್ತು ಆಧಾರ ಕೊಟ್ರೆ ಅವರಿಂದ ಎಂಥ ಆಗ್ಲಾರ್ದ ಕೆಲಸನೂ ಆಗ್ತಿರ್ತಾವ.
ಶಬಾಷ್.
ಹ ಅಂತ ಒಂದು ದೈವ ಪ್ರಸಾದ ಅವ್ರಿಗೆ ಸಿಕ್ಕೈತೆ. ಯಾಕಂದ್ರೆ ಅವ್ರು ಮಾಡ್ತಿರ್ತಕ್ಕಂಥ ಸೇವೆ ಶ್ರೀ ಅಮರಣ್ಣ ಮುತ್ಯ ಮತ್ತು ಮಲ್ಲಣ್ಣ ಮುತ್ಯರ ಪ್ರತಿರೂಪವೇ ಅವರಿಬ್ಬರು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ ಇವತ್ತು.
ಹೌದು.
ಹ ಅದೇ ರೀತಿ ನಾವು ಎಂದಿಗೂ ದೇವರು ಎಂದು ದೇವರಾಗಿ ಕಾಣಲು ಸಾಧ್ಯವಿಲ್ಲ. ದೇವರು ಎಂದು ದೇವರಾಗಿ ಕಾಣಲು ಸಾಧ್ಯವಿಲ್ಲ. ಮನುಷ್ಯ ರೂಪದಲ್ಲಿ ಮನುಷ್ಯನಲ್ಲಿ ಮನುಷ್ಯನ ಮನಸ್ಸಿನಲ್ಲಿ ಮಾತ್ರ ದೇವರು ಕಾಣಲಿಕ್ಕೆ ಸಾಧ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಮಾ ದಾ ಮನುಷ್ಯ ರೂಪದಲ್ಲಿ ಅವರಲ್ಲಿ ಆಹ್ವಾನ ಮಾಡಿ ನಿಮಗೆ ಬಂದಿರತಕ್ಕಂಥ ಕಷ್ಟಗಳು, ಯಾವುದೇ ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸಕ್ಕೆ ಇಂಥ ಒಂದು ಮಹಾನ್ ವ್ಯಕ್ತಿಗಳನ್ನ ನಮ್ಮ ನಿಮ್ಮಂಥವ್ರನ್ನ ಆಯ್ಕೆ ಮಾಡಿರ್ತಾನೆ. ಒಂದು ಸಾವಿರಾರು ವ್ಯಕ್ತಿಗಳನ್ನು ಒಬ್ರು ಇಬ್ಬರನ್ನ ಆಯ್ಕೆ ಮಾಡಿರ್ತಾನ. ಅವ್ರಿಂಥ ಸೇವೆಯಲ್ಲಿ ಮಾಡ್ತಾ ಹೋಗ್ತಿರ್ಬೇಕಾದ್ರೆ ಈಗ ನಾವು ಸೇವೆ ನೀವು ಪಡಿರ್ತಕ್ಕಂಥ ನೀವೇ ದೊಡ್ಡ ಪುಣ್ಯವಂತರು. ದೇವರು ನಮಗೆ ಕಾಣಿಸ್ಬೇಕಂತ ಆಸೆಗಿಂತ ದೇವರಿಗೆ ನಾವು ಕಾಣ್ಬೇಕನ್ನೋ ಆಸೆ ನಾವು ಕೆಲಸ ಮಾಡ್ಬೇಕು. ದೇವರಿಗೆ ನಾವು ಕಾಣಿಸ್ಬೇಕಂತ ಆಸೆ ಮಾಡ್ಬೇಕು. ದಿನಾಲು ಗುಡಿಗೆ ಹೋಗಿ ನಾವು ಆರತಿ ಕರ್ಪೂರ ಮಾಡಿ ಇನ್ನೊಂದು ಮಾಡಿ ಇನ್ನೊಂದು ಮಾಡಿದ್ರೆ ಮಾತ್ರ ಅದು ಸೇವೆ ಅಲ್ಲ. ಜನರಿಗೆ, ಪ್ರತಿಯೊಂದು ಜನರಿಗೆ, ಯಾವುದೇ ಜಾತಿ ಇರಲಿ ಧರ್ಮ ಇರಲಿ, ಎಲ್ಲ ಧರ್ಮದವರಿಗೂ ಪ್ರೀತಿಯಿಂದ ಪ್ರೇಮದಿಂದ ಮಮಕಾರ ವಿಶ್ವಾಸವನ್ನು ತೋರಿಸುತ್ತಾ ಅವ್ರಿಗೊಂದು ಸೇವೆ ಮಾಡಿಸ್ಕೊಂತ ಹೋದ್ರೆ ದೇವರೇ ನಮ್ಮನ್ನು ಹುಡುಕಂತ ಬರ್ತಾನ.
ಶಬಾಷ್.
ದೇವರೇ ನಮ್ಮನ್ನು ಹುಡುಕಂತ ಬರ್ತಾನ. ಆ ಆ ಮನಸ್ಸು ಎಲ್ಲರಲ್ಲಿ ಇಟ್ಕೊಂಡು ಎಲ್ಲರೂ ಒಂದಾಗಿ ನಾವು ನಡ್ಕೊಂಡು ಅಕ್ಕ ತಂಗಿಯರಂತೆ ಬಾಳ್ತಾ ಹೋದ್ರೆ ನಮಗೆ ಯಾವತ್ತಿಗೂ ಮೋಕ್ಷ ಸಿಗಲಿಕ್ಕೆ ಸಾಧ್ಯ. ಬಂಧುಗಳೇ, ನಮ್ಮ ಈ ಮೊಹರಂ ಪರಂಪರೆ ಅಂತ ಪರಂಪರೆ ವಿಶ್ವದಲ್ಲಿ ಎಲ್ಲೂ ಇಲ್ಲ. ಇಂಥ ಪರಂಪರೆಯಲ್ಲಿ ನಾವು ಈಗ ಬಾಳಿ ಬದುಕ್ತಿದೀವಿ ಅಂದ್ರೆ ನಮ್ಮ ನಿಮ್ಮಂತರ ದೊಡ್ಡ ಪುಣ್ಯ ಇನ್ನೊಂದು ಯಾವುದೂ ಇಲ್ಲ. ಅವರ ಇಮಾಮೆ ಹಸನ್ ಹುಸೇನ್ ಅವರು ಅವತ್ತಿನಿಂದ ಇವತ್ತಿನವರೆಗೆ ಆಶೀರ್ವಾದ ಸಿಗ್ತಾರೆ ಅಂತ ಇದೆ ಅಂದ್ರೆ ನಮ್ಮಂಥವ್ರು ಇವರು ಪ್ರವೇಶ ಮಾಡಿ ನಿಮ್ಮಂತೆಲ್ಲ ಕಷ್ಟಗಳು ಬಗೆಹರಿಸ್ತಾ ಇದ್ದಾರೆ ಅಂದ್ರೆ ಅದು ಅವ್ರ ಆಶೀರ್ವಾದ ಅವತ್ತಿನಿಂದ ಇವತ್ತು ನಡೀತಾ ಇದೆ, ಮುಂದೂ ನಡೀತಾ ಇದೆ. ಸದ್ಗುರುಗಳ ಆಶೀರ್ವಾದ ತಮ್ಮ ನಿಮ್ಮೆಲ್ಲರ ಮೇಲೆ ಇರಲ್ಲ ಅಂತೇಳಿ ಆಶಿಸುತ್ತಾ ನನ್ನೊಂದು ಎರಡು ಮಾತು ಮುಗಿಸಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.